ಸುಮಾರು ಏಳುವರೆಯಿಂದ ಚಪ್ರದಲ್ಲಿ ನಾನು ಬಸವಣ್ಣ ದೇವಸ್ಥಾನದ ಮತ ಚಲಾಯಿಸಿ ರಾಜಗೋಪಾಲ ನಗರ, ಸುಂದರಕಟ್ಟೆ, ಹೆಬ್ನಹಳ್ಳಿ, ವೀಣಾಕೈದ ಇವೆಲ್ಲ ಆ ಭಾಗದಲ್ಲಿ ಹೋದಾಗ ಜನರನ್ನ ಭೇಟಿ ಮಾಡಿದೆ, ಕೆಲವು ಮತದಾರರು ಭೇಟಿ ಮಾಡಿದೆ. ಮತದಾರರು ಒಂದೇ ಮಾತು, ಕೇಂದ್ರ ಸರ್ಕಾರದಲ್ಲಿ ಕೇಂದ್ರದಲ್ಲಿ ಆಡಳಿತ ಮಾಡಬೇಕಾದ್ರೆ ನರೇಂದ್ರ ಮೋದಿ ಬಿಟ್ಟರೆ ಬೇರೆ ಯಾರ ಕೈಲಿ ಆ ಸಾಧ್ಯ ಇಲ್ಲ. ಕಾಂಗ್ರೆಸ್ನಲ್ಲಿ ಆಗ ಒಂದು ಮೆಜಾರಿಟಿ ಬರಲ್ಲ, ಅವ್ರ ಸರ್ಕಾರ ಮಾಡೋಕ್ಕಾಗೋದಿಲ್ಲ. ಆದ್ರೆ ನಮ್ಮ ಮತ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೀವಿ, ಸುಮ್ಮನೆ ಕಾಂಗ್ರೆಸ್ ಓಟ್ ಹಾಕಿ ನಾವು ವೇಸ್ಟ್ ಮಾಡ್ಕೊಳ್ಳಲ್ಲ. ಈ ಸಾರಿ ಈ ಒಂದು ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ದೇಶಕ್ಕೆ ನರೇಂದ್ರ ಮೋದಿಯವರೇ ಬೇಕು. ಅದೇ ರೀತಿ ದೇವೇಗೌಡರ ಒಂದು ಅಪ್ಪಾಜಿಯವರು ಸೂಚನೆ ಮೇರೆಗೆ ನಾವು ನರ ಏನು ಬಿ ಜೆ ಪಿಗೆ ಮತ ಹಾಕ್ತೀವಿ ಅಂತ ಜನರ ಒಂದು ಮನದಾಳದ ಮಾತು. ಈ ದಾಸರಹಳ್ಳಿ ಕ್ಷೇತ್ರ ನಾನು ಈ ಒಂದು ವ್ಯಾಪ್ತಿಯಲ್ಲಿ ಹೋದಾಗ ಜನರ ಒಂದು ಮನದಾಳದ ಮಾತು, ರಾಷ್ಟ್ರದ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರ ನಾನು ಹೇಳಿದಲ್ಲ, ಅಲ್ಲಿ ಕಾಂಗ್ರೆಸ್ನಲ್ಲಿ ಆಡಳಿತ ಮಾಡ್ತಕ್ಕಂಥ ಶಕ್ತಿ ಯಾವ ನಾಯಕರಲ್ಲಿ ಇಲ್ಲ, ಅದು ಮೋದಿಯವರು ಬಿಟ್ಟರೆ ಇನ್ಯಾರಲ್ಲಿ ಇಲ್ಲ. ಅದರಿಂದ ಬಿ ಜೆ ಪಿಗೆ ಮತ ಹಾಕ್ತೀವಿ ಅಂತ ಏನು ಜನರ ಮಾತು, ನನ್ನ ಮಾತಲ್ಲ. ಒಬ್ಬ ಜೆ ಡಿ ಎಸ್ ಅಧ್ಯಕ್ಷರಾಗಿ ಈಗ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ವಾಲಂಟಿಯರ್ ಆಗಿ ಇಡೀ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷ ಅಂದಾನಪ್ಪ ಇರ್ಬೋದು, ಎಲ್ಲ ವಾರ್ಡ್ ಅಧ್ಯಕ್ಷರು ಎಲ್ಲರೂ ಪ್ರತಿಯೊಬ್ಬರು ಕೂಡ ಆ ಮತಗಟ್ಟೆಯಲ್ಲಿ ನಿಂತು ಜನರ ಹತ್ರ ಮತ ಮತ ಯಾಚನೆ ಮಾಡ್ತಾರೆ. ಎಲ್ಲರೂ ವಾಲಂಟಿಯರ್ ಕೆಲಸ ಮಾಡ್ತಾರೆ ನಮ್ಮ ಜೆ ಡಿ ಎಸ್ ಪಕ್ಷದಿಂದ. ಇದಕ್ಕೆ ನಾವು ಹಿಂದೆ ಹೊಂದಾಣಿಕೆ ಮಾಡ್ಕೊಂಡ್ರೆ ನಮ್ಮ J D S B J P ಒಂದು ಆನೆ ಬಲ ಈ ಒಂದು ದಾಸರಹಳ್ಳಿ ಕ್ಷೇತ್ರದಲ್ಲಿ ಈ ಒಂದು ವಾತಾವರಣ ನೋಡಿದಾಗ ಒಂದು ಆನೆ ಬಲ, ಒಂದು ಆನೆ ಆನೆ ಯಾವ ಬಲ ಯಾವ ಥರ ಒಂದು ಶಕ್ತಿ ಬಂದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಈ ಬಾರಿ ದಾಸರಹಳ್ಳಿ ಹೆಚ್ಚಿನ ಒಂದು ಲೀಡಿಂದ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಸಿಗುತ್ತೆ, ಒಂದು ನಲವತ್ತೈದರಿಂದ ಐವತ್ತು ಸಾವಿರ ಲೀಡ್ ಸಿಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ.